ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತ ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳನ್ನ ವಿಶ್ವ ಹಿಂದೂ ಪರಿಷತ್ ಮಂಗಳೂರು ಜಿಲ್ಲೆಯ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಈ ಪತ್ರಿಕಾಗೋಷ್ಠಿಯಲ್ಲಿರುವಂತಹ ಪ್ರಮುಖರ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ ಶರಣ್ ಪಂಪೊಯ್ ವಿಶ್ವ ಹಿಂದೂ ಪರಿಷತ್ತಿನ ಕರ್ನಾಟಕ ದಕ್ಷಿಣ ಪ್ರಾಂತದ ಸಹ ಕಾರ್ಯದರ್ಶಿ ಎಚ್ ಕೆ ಪುರುಷೋತ್ತಮ್ ವಿಶ್ವ ಹಿಂದೂ ಪರಿಷತ್ತಿನ ಮಂಗಳೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಶ್ವೇತಾ ಭುಜಂಗ ಕುಲಾಲ್ ಬಜರಂಗ ದಲದ ಕರ್ನಾಟಕ ದಕ್ಷಿಣ ಪ್ರಾಂತದ ಸಹ ಸಂಯೋಜಕರು ಶ್ವೇತಾ ಅದೇಪ್ಪಡಿ ದುರುದಾ ವಾಹಿನಿಯ ಮಂಗಳೂರು ಜಿಲ್ಲಾ ಸಂಯೋಜಕಿ ಪ್ರೀತಂ ಸುರತ್ಕಲ್ ಬಜರಂಗದ ಜಿಲ್ಲಾ ಸಹ ಸಂಯೋಜಕರು ಅದೇ ರೀತಿ ನಮ್ಮ ಜೊತೆ ಬಜರಂಗ ವಿಭಾಗದ ಸಂಯೋಜಕರಾದ ಪುನೀತ್ ಅಡ್ಡವರವರು ಉಪಸ್ಥಿತಿದ್ದಾರೆ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಪ್ರಚಾರ ಪ್ರಸಾರ ವಿಭಾಗದ ವಿಭಾಗ ಪ್ರಮುಖರಾದಂತಹ ಪ್ರದೀಪ್ ಸರಿಪಾಲ ಉಪಸ್ಥಿತಿದ್ದಾರೆ ನನ್ನ ಹೆಸರು ರವಿ ಅಸೈಗುರಿ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿ ಅದೇ ರೀತಿ ಕೂಡ ಮನೋಹರ್ ವಿಶ್ವ ಹಿಂದೂ ಪರಿಷತ್ನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಎಲ್ಲ ಪತ್ರಿಕಾ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ ಭಾಳ ನೋವಿನ ಸಂಗತಿ ಹುಬ್ಬಳ್ಳಿಯ ಒಂದು ಕಾಲೇಜಲ್ಲಿ ಹುಬ್ಬಳ್ಳಿ ಧಾರವಾಡದ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂತಹ ನಿರಂಜನ್ ವೀರಮಠ ಅವರ ಮಗಳಾದಂತಹ ನೇಹ ಎಂಬ ವಿದ್ಯಾರ್ಥಿನಿಯನ್ನು ನಿನ್ನೆ ಒಬ್ಬ ಇಸ್ಲಾಮಿಕ್ ಭಯೋತ್ಪಾದಕ ಜಿಹಾದಿ ಮಾನಸಿಕತೆ ಇರುವಂತಹ ಫಯಾಜ್ ಭಾಳ ಬರ್ಬರವಾಗಿ ಆ ಯುವತಿಯನ್ನು ಹತ್ಯೆ ಮಾಡಿದ್ದಾನೆ ಈ ಘಟನೆಯನ್ನು ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ದುರ್ಗವಾಹಿನಿ ಭಾಳ ತೀವ್ರವಾಗಿ ನಾವಿದನ್ನು ಖಂಡಿಸ್ತೇವೆ ಹಾಡು ಹಗಲೇ ಕಾಲೇಜ್ ಕ್ಯಾಂಪಸ್ನಲ್ಲಿ ನೂರಾರು ವಿದ್ಯಾರ್ಥಿಗಳ ನಡುವೆ ಆ ವಿದ್ಯಾರ್ಥಿನಿ ನೇಹವನ್ನು ಸುಮಾರು ಏಳೆಂಟು ಬಾರಿ ಚೂರಿಯಿಂದ ಚುಚ್ಚಿ ಕೊಲೆ ಮಾಡಿದಂಥ ಕೃತ್ಯ ಏನಿದೆ ಇದೊಂದು ಕರ್ನಾಟಕದ ಜನ ಭಯಭೀತರಾಗಿರುವಂತಹ ಒಂದು ಘಟನೆ ಇದು ಆ ಹುಡುಗಿಯ ತಂದೆ ಕೂಡ ನಿನ್ನೆ ಮಾಧ್ಯಮದಲ್ಲಿ ಹೇಳಿಕೆ ಕೊಡಬೇಕಾದ್ರೆ ಇದೊಂದು ಲವ್ ಜಿಹಾದಿನ ಕೃತ್ಯ ಈ ಘಟನೆಯ ಹಿಂದೆ ಇನ್ನೂ ಬೇರೆಯವರು ಇದ್ದಾರೆ ಎಂಬಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹಾಗಾಗಿ ನಾವು ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ ಈ ಕೃತ್ಯದ ಹಿಂದೆ ಇನ್ನೂ ಅವನ ಸ್ನೇಹಿತರಿರ್ಬೋದು ಇನ್ನು ಬೇರೆ ಬೇರೆ ಮುಸ್ಲಿಂ ಸಂಘಟನೆಗಳ ಕೈವಾಡ ಇರ್ಬೋದು ಅದಕ್ಕೋಸ್ಕರ ಈ ಘಟನೆಯನ್ನು ರಾಷ್ಟ್ರೀಯ ತನಿಖಾ ದಳದ ಮುಖಾಂತರ ಅಂದರೆ ಎನ್ ಐ ಎ ಮುಖಾಂತರ ತನಿಖೆ ನಡೆಸಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಈ ಪತ್ರಿಕೆಯ ಮುಖಾಂತರ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ ಮೊನ್ನೆ ಚುನಾವಣೆಯ ನಂತರ ವಿಧಾನಸಭಾ ಚುನಾವಣೆಯ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವತ್ತು ಕರ್ನಾಟಕದಲ್ಲಿ ನಿರಂತರವಾಗಿ ಹಿಂದುಗಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಹಳ್ಳಿಗಳು ಇವತ್ತು ನಡೀತಾ ಇದೆ ನಮ್ಗೆ ಗೊತ್ತಿರ್ಬೋದು ಎರಡು ತಿಂಗಳ ಹಿಂದೆ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡುವುದರ ಮುಖಾಂತರ ಪ್ರಾರಂಭಗೊಂಡಂಥ ಈ ಕೃತ್ಯ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರ ಘೋಷಣೆಯನ್ನು ಕೂಗ್ತಾರೆ ಬೆಂಗಳೂರಲ್ಲಿ ಒಂದು ಅಂಗಡಿಯಲ್ಲಿ ಅನುಮಾನ ಚಾಲಿಸವನ್ನು ಹಾಕಿದರೆ ಅದನ್ನು ವಿರೋಧಿಸಿ ಆ ಯುವಕನ ಕೊಲೆ ಯತ್ನವನ್ನು ಮಾಡ್ತಾ ಇದ್ದಾರೆ ದಾವಣಗೆರೆಯಲ್ಲಿ ರಾಮನವಮಿ ಕಾರ್ಯಕ್ರಮ ಆಗಬೇಕಾದ್ರೆ ಆ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸ್ತಾರೆ ಮೊನ್ನೆ ಮೊನ್ನೆ ಬೆಂಗಳೂರಿನಲ್ಲಿ ನಟಿ ಅರ್ಷಿಕಾ ಪೂರ್ಣಚ್ಚನ್ ಅವರು ಕನ್ನಡದಲ್ಲಿ ಮಾತಾಡಿದ್ದಾರೆ ಎಂಬ ಕಾರಣಕ್ಕೋಸ್ಕರ ಅವರು ಮತ್ತು ಅವರ ಕುಟುಂಬದ ಮೇಲೆ ದಾಳಿ ಆಗುತ್ತೆ ಮೈಸೂರಿನಲ್ಲಿ ಒಬ್ಬ ಯೂಟ್ಯೂಬರ್ನ ಮೇಲೆ ದಾಳಿ ಮಾಡ್ತಾರೆ ನಿನ್ನೆಲ್ಲ ಮೊನ್ನೆ ಚಿತ್ರದುರ್ಗದಲ್ಲಿ ಒಬ್ಬ ಉಮೇಶ್ ನಾಯ್ಕ್ ಎಂಬಂಥ ಯುವಕನ ಮೇಲೆ ಹಲ್ಲೆ ನಡೆಯುತ್ತೆ ಮೊನ್ನೆ ಮಂಗಳೂರಿನ ಸಾಯಿ ಮಂದಿರದಲ್ಲಿ ಬಿ ಜೆ ಪಿಯವರು ಅವರು ಮತ ಪ್ರಚಾರ ಮಾಡಬೇಕಾದ್ರೆ ಮುಸಲ್ಮಾನ್ ಗೂಂಡಗಳ ಜೊತೆ ಇವತ್ತು ಆ ಮತ ಪ್ರಚಾರವನ್ನು ತಡೆಯುವಂಥ ಹಲ್ಲೆ ನಡೆಸುವಂಥ ಗಲಾಟೆ ಮಾಡುವಂಥ ಘಟನೆಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ ಹಾಗಾಗಿ ಇವತ್ತು ನಮಗೆ ಅನಿಸ್ತಾ ಇದೆ ರಾಜ್ಯದಲ್ಲಿ ಏನಾದರೂ ತುಗಲಕ್ ದರ್ಬಾರ್ ನಡೀತಾ ಇದೆಯಾ ಅಥವಾ ಈ ರೀತಿ ನಿರಂತರವಾಗಿ ಪದೇ ಪದೇ ಹಿಂದೂಗಳ ಮೇಲೆ ದಾಳಿ ಆಗುತ್ತಿರುವುದನ್ನು ಕಂಡ್ರೆ ರಾಜ್ಯದಲ್ಲಿ ಟಿಪ್ಪುವಿನ ಆಡಳಿತ ಇದೆ ಎಂಬಂಥ ಸಂಶಯ ಇವತ್ತು ನಮಗೆ ವ್ಯಕ್ತವಾಗ್ತಾ ಇದೆ ಅದರಲ್ಲೂ ಇವತ್ತು ಹೆಣ್ಮಕ್ಕಳ ಸ್ಥಿತಿಯಂತೂ ಭಾಳ ಚಿಂತಾಜನಕವಾಗಿದೆ ನಿರಂತರವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಬೇರೆ ಬೇರೆ ಕಾರಣಗಳಿಗೋಸ್ಕರ ಇವತ್ತು ಹೆಣ್ಮಕ್ಕಳ ಹತ್ಯೆ ಅವರ ಅತ್ಯಾಚಾರ ಅವರ ಮೇಲೆ ಹಲ್ಲೆ ನಡೆಸುವುದು ಎಸಿಡಿ ಎಸಿಡಿ ಹಾಕುವುದು ಈ ರೀತಿ ಘಟನೆಗಳು ಇವತ್ತು ನಿರಂತರವಾಗಿ ಹಾಕ್ತಾ ಇದೆ ಇಷ್ಟೆಲ್ಲ ಘಟನೆ ಆದರೂ ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕಿಗೋಸ್ಕರ ಇವತ್ತು ಮೌನವಾಗಿದೆ ಈ ಕಾಂಗ್ರೆಸ್ನ ಮೌನ ಇವತ್ತು ಜಿಹಾದಿ ಶಕ್ತಿಗಳಿಗೆ ಬೆಂಬಲವನ್ನು ಕೊಡುವ ರೀತಿಯಲ್ಲಿದೆ ಹಾಗಾಗಿ ವಿಶ್ವ ಹಿಂದೂ ಪರಿಷತ್ ಈ ಎಲ್ಲ ಘಟನೆಗಳನ್ನು ಬಲವಾಗಿ ಖಂಡಿಸ್ತದೆ ಸರ್ಕಾರದ ಈ ಮುಸ್ಲಿಂ ತುಷ್ಟೀಕರಣದ ನೀತಿಯನ್ನು ನಾವು ಬಲವಾಗಿ ವಿರೋಧಿಸ್ತೇವೆ ಅದಕ್ಕೋಸ್ಕರ ಇವತ್ತು ಇಡೀ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳ ಮುಖೇನ ಇವತ್ತು ರಾಜ್ಯಪಾಲರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ ಹಿಂದುಗಳ ರಕ್ಷಣೆಯನ್ನು ಮಾಡಲು ಹಿಂದುಗಳಿಗೆ ಸೂಕ್ತವಾದಂಥ ರಕ್ಷಣೆಯನ್ನು ಒದಗಿಸಬೇಕು ಮತ್ತು ಯಾರೆಲ್ಲ ಸಂತ್ರಸ್ತರಿದ್ದಾರೆ ಅವರಿಗೆ ಸೂಕ್ತವಾದಂಥ ನ್ಯಾಯವನ್ನು ಕೊಡಬೇಕೆಂಬ ಹಿನ್ನೆಲೆಯಲ್ಲಿ ರಾಜ್ಯಪಾಲರಿಗೆ ನಾವು ಇವತ್ತು ಮನವಿಯನ್ನು ಇವತ್ತು ಸಲ್ಲಿಸ್ತಾ ಇದ್ದೇವೆ ಬಂಧುಗಳೇ ಭಾಳ ನೋವಿನ ಸಂಗತಿ ನಾವು ನಮ್ಮ ದೇಶದಲ್ಲಿ ನಮ್ಮ ತಾಯಂದಿರಿಗೆ ವಿಶೇಷವಾದಂಥ ಸ್ಥಾನವನ್ನು ನಾವು ಕೊಟ್ಟಿದ್ದೀವಿ ತಾಯಂದಿರನ್ನು ನಾವು ನಮ್ಮ ಸಂಸ್ಕೃತಿಯ ಪ್ರತೀಕ ಅಂತ ಹೇಳ್ತೀವಿ ಅಂಥ ಹೆಣ್ಮಕ್ಕಳ ಇವತ್ತು ಹತ್ಯೆಗಳು ಹಾಕ್ತಾ ಇದೆ ಬಲತ್ಕಾರಗಳು ನಡೆಯುತ್ತಾ ಇದೆ ಅದು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಇರ್ಬೋದು ಮತ್ತು ಬೇರೆ ಬೇರೆ ಕಾರಣಗಳಲ್ಲಿ ಇರ್ಬೋದು ಕಳೆದ ನಾಲ್ಕೈದು ತಿಂಗಳ ಹಿಂದೆ ಉಡುಪಿನ ನೇಜಾರ್ನಲ್ಲಿ ಒಬ್ಬ ದೀಪಕ್ ಚೌಬಳೆ ಎಂಬಂಥವನು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಮುಸ್ಲಿಂ ಕುಟುಂಬದ ನಾಲ್ಕು ಜನರನ್ನು ಹತ್ಯೆ ಮಾಡಿದರು ಮೊನ್ನೆ ಮೊನ್ನೆ ಕಡಬದಲ್ಲಿ ಒಬ್ಬಳು ಕ್ರಿಶ್ಚಿಯನ್ ಯುವತಿಯನ್ನು ನನ್ನನ್ನು ಪ್ರೀತಿ ಮಾಡಲಿಲ್ಲ ಎಂಬ ಕಾರಣಕ್ಕೆ ಆ ಹೆಣ್ಮಗಳ ಮೇಲೆ ಎಸಿಡಿಯನ್ನು ಹೆಚ್ಚಿದ್ದಾರೆ ಅಷ್ಟು ಮಾತ್ರ ಅಲ್ಲ ಕಳೆದ ಹತ್ತು ಹನ್ನೆರಡು ಹದಿನೈದು ವರ್ಷಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಹೆಣ್ಮಕ್ಕಳ ಕೊಲೆಯಾಗಿದೆ ಧರ್ಮಸ್ಥಳದಲ್ಲಿ ಸೌಜನ್ಯದ ಕೊಲೆ ಇರ್ಬೋದು ಆ ಸೌಜನ್ಯದ ಕೊಲೆಯಿಂದ ನಿನ್ನೆ ನಿನ್ನೆ ನಡೆದಂಥ ಹುಬ್ಳಿಯಲ್ಲಿ ನೇಹ ವಿದ್ಯಾರ್ಥಿನಿ ನೇಹಳ ಕೊಲೆ ಇರ್ಬೋದು ಹಾಗಾಗಿ ಇವತ್ತು ಹೆಣ್ಮಕ್ಕಳಿಗೆ ರಕ್ಷಣೆಯ ಅವಶ್ಯಕತೆ ಇದೆ ಅದಕ್ಕೋಸ್ಕರ ನಾನು ಸರಕಾರಕ್ಕೆ ಆಗ್ರಹವನ್ನು ಇದ್ದೀನಿ ಹೇಗೆ ಇವತ್ತು ಪಂಜಾಬ್ನಲ್ಲಿ ಸಿಖ್ ಮಹಿಳೆಯರಿಗೆ ಅಲ್ಲಿಯ ಸಂಸ್ಕೃತಿಯ ಪ್ರಕಾರ ಕಿರ್ಫಾನ್ ಎಂಬಂಥ ಒಂದು ಕತ್ತಿ ಅದನ್ನು ಇಟ್ಕೊಳ್ಳಿಕ್ಕೆ ಇವತ್ತು ಅವಕಾಶ ಇದೆ ಅದಕ್ಕೋಸ್ಕರ ಕರ್ನಾಟಕದಲ್ಲೂ ಕೂಡ ನಾನು ಎಲ್ಲ ಮಹಿಳೆಯರಿಗೆ ಎಲ್ಲ ಯುವತಿಯರಿಗೆ ತನ್ನ ಆತ್ಮರಕ್ಷಣೆಗೋಸ್ಕರ ಇವತ್ತು ನಡೆಯುತ್ತಿರುವಂಥ ಎಲ್ಲ ಘಟನೆಗಳನ್ನು ಎದುರಿಸಲು ಕಿರುಕತ್ತಿಯನ್ನು ಹಿಡಿಯಲು ಕಿರುಕತ್ತಿಯನ್ನು ತನ್ನ ಜೊತೆ ಇಡಲು ಅನುಮತಿಯನ್ನು ಕೊಡಬೇಕು ಅಂತೇಳಿ ನಾನು ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತಾಯಿದ್ದೀನಿ ಅಷ್ಟು ಮಾತ್ರ ಅಲ್ಲ ಇವತ್ತು ಹೆಣ್ಮಕ್ಕಳಿಗೆ ಅವರ ಆತ್ಮರಕ್ಷಣೆಗೆ ಒಂದು ವಿಶೇಷವಾದಂತಹ ತರಬೇತಿ ಶಿಬಿರವನ್ನು ಕೂಡ ಆಯೋಜನೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ ಕಡೆಯಿಂದ ಅವರ ಪ್ರತಿಕ್ರಿಯೆ ವಿಚಾರ ನೋಡಿ ಸರ್ಕಾರ ಹೇಳಿರ್ಬೋದು ಅವಳು ತನ್ನ ಮನೆಯಲ್ಲಿ ಮಗಳ ಕೊಲೆಯಾಗಿದೆ ಅವರ ತಂದೆ ಸ್ಪಷ್ಟವಾಗಿ ಹೇಳಿದ್ದಾರೆ ಅವನು ನಿರಂತರವಾಗಿ ನನ್ನ ಮಗಳಿಗೆ ಕಿರುಕುಳವನ್ನು ಕೊಡ್ತಾ ಇದ್ದ ಅದಕ್ಕೋಸ್ಕರ ಇವತ್ತು ಕೊಲೆ ಆಗಿದೆ ಇದೊಂದು ಲವ್ ಜಿಯಾದ್ ಅಂತೇಳಿ ಇವತ್ತು ಅವಳ ತಂದೆ ಹೇಳಿದ್ದಾರೆ ಅದಕ್ಕೋಸ್ಕರ ಇದಕ್ಕಿಂತ ದೊಡ್ಡದಾದಂತಹ ಸಾಕ್ಷಿ ಇನ್ನೊಂದು ಬೇಡ ಅದಕ್ಕೋಸ್ಕರ ಖಂಡಿತವಾಗಲೂ ಇದೊಂದು ಲವ್ ಪ್ರಕರಣ ಇದರ ಹಿಂದೆ ಕೇವಲ ಫಯಾಜ್ ಮಾತ್ರ ಅಲ್ಲ ಇವನಿಗೆ ಸಹಕಾರ ಕೊಡುವ ದೃಷ್ಟಿಯಲ್ಲಿ ಮೂರ್ನಾಲ್ಕು ಜನ ಅವನ ಸ್ನೇಹಿತರಿದ್ದಾರೆ ಇದರ ಹಿಂದೆ ಮುಸ್ಲಿಂ ಮೂಲಭೂತವಾದಿ ಸಂಘಟನೆಗಳ ಕೈವಾಡನು ಇರಬಹುದು ಅದಕ್ಕೋಸ್ಕರ ನಾವು ಇದೊಂದು ಲವ್ ಜಿಯಾದ್ ಪ್ರಕರಣ ಅಂತ ಹೇಳ್ತಾ ಇದ್ದೀವಿ ಅದಕ್ಕೋಸ್ಕರ ಇದನ್ನು ಎನ್ ಐ ಎ ತನಿಖೆ ಮಾಡಬೇಕು ಇದರ ಸತ್ಯಾಂಶ ಹೊರಗೆ ಬರಬೇಕಾದರೆ ಈ ರೀತಿಯ ದೊಡ್ಡ ಮಟ್ಟದ ತನಿಖೆ ಆದರೆ ಇದು ಸತ್ಯ ಹೊರಗೆ ಬರುತ್ತೆ ಕೇವಲ ಈ ಪ್ರಕರಣ ಮಾತ್ರ ಅಲ್ಲ ಕರ್ನಾಟಕದಲ್ಲಿ ಹತ್ತಾರು ಪ್ರಕರಣಗಳು ಈ ರೀತಿಯ ಘಟನೆಗಳು ನಡೆದಿದೆ ಇದರ ಹಿಂದೆ ಅದೊಂದು ಇಸ್ಲಾಮಿಕ್ ಕೃತ್ಯ ಇದು ಲವ್ಜಿಯಾದಿನ ಕೃತ್ಯ ಅದಕ್ಕೋಸ್ಕರ ಇದು ಕೂಡ ಇದರ ಲವ್ಜಿಯಾದಿನ ಮುಂದುವರಿದ ಭಾಗ ಅಂತ ಹೇಳಲಿಕ್ಕೆ ನಾನು ಭಾಳ ಸ್ಪಷ್ಟವಾಗಿ ಇದನ್ನು ಹೇಳ್ತಾ ಸಂಬಂಧಪಟ್ಟಂತೆ ಸಾಕಷ್ಟು ಯುವತಿಯರು ಅವರ ಮನೆಯವರು ಸಾಕಷ್ಟು ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ಬಂದಿದೆ ಸಾಕಷ್ಟು ಮನೆಯವರು ನಮ್ಮ ಹತ್ರ ದೂರನ್ನು ತೊಟ್ಟಿದ್ದಾರೆ ಲವ್ ಜಿಯಾದ್ ಪ್ರಕರಣದಲ್ಲಿ ಮೂರು ಘಟನೆಗಳು ನಡೆಯಿತು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಹಿಂದೂ ಯುವತಿಯರನ್ನು ಇಸ್ಲಾಮಿಗೆ ಮತಾಂತರ ಮಾಡುವಂತಹ ಒಂದು ಷಡ್ಯಂತ್ರ ಆಗಿದೆ ಅವರ ಷಡ್ಯಂತ್ರಕ್ಕೆ ಒಂದ ಹೆಣ್ಮಗಳ ಹತ್ಯೆ ಆಗತ್ತೆ ಒಂದ ಹೆಣ್ಮಗಳು ಇಸ್ಲಾಮಿಗೆ ಮತಾಂತರ ಆಗ್ತವೆ ಒಂದ ಆ ಹೆಣ್ಮಗಳು ಅವಳ ಅವರ ಬ್ಲ್ಯಾಕ್ ಮೇಲ್ ತಂತ್ರಕ್ಕೆ ಬಲಿಯಾಗ್ತವೆ ಇದು ಇವತ್ತು ನಾವು ಇಷ್ಟು ಪ್ರಕರಣಗಳಲ್ಲಿ ಕಂಡಂಥ ಸತ್ಯಾಸತ್ಯತೆ ಇವತ್ತು ಬೇರೆ ಘಟನೆಗಳು ಬೇಡ ಉಳ್ಳಾಳದಲ್ಲಿ ಒಬ್ರು ದೀಪ್ತಿ ಅಂದಂಥ ಹೆಣ್ಮ ಹೆಣ್ಮಗಳನ್ನು ದೊಡ್ಡ ಶ್ರೀಮಂತ ಕುಟುಂಬ ಅವರು ಒಬ್ಬ ಮುಸಲ್ಮಾನ ಯುವಕ ಅದು ಸಹ ನಮ್ಮ ಉಳ್ಳಾಳದ ಮಾಜಿ ಇದಿನಬ್ಬನವರ ಶಾಸಕರಾದ ಮಾಜಿ ಇದೀನಪ್ಪನವರ ಶಾಸಕರಾದ ಮೊಮ್ಮನವರು ಪ್ರೀತಿ ಪ್ರೇಮದ ನಾಟಕ ಮಾಡಿ ಅವಳನ್ನು ಮದುವೆ ಆಗ್ತಾಳೆ ಇವತ್ತು ಎಲ್ಲಿದ್ದಾಳೆ ಅವಳು ಇವತ್ತು ಎನ್ಐಎ ತನಿಖೆಯ ಮುಖಾಂತರ ಜೈಲಲ್ಲಿದ್ದಾಳೆ ಅಂದರೆ ಯಾವಾಗ ಒಪ್ಪಿ ಮದುವೆ ಆಗ್ತಾಳೆ ಮದುವೆ ಆದ ನಂತರ ಭಯೋತ್ಪಾದಕ ಘಟನೆಗಳಿಗೆ ಅವಳನ್ನು ಉಪಯೋಗಿಸ್ತಾರೆ ಮದುವೆಗೆ ನಿರಾಕರಿಸಿದರೆ ಈ ರೀತಿಯ ಕೊಲೆಗಳ ಅಥವಾ ನಾವು ಮದುವೆಗೆ ಒಪ್ಪದಿದ್ದರೆ ಅವಳದು ನಗ್ನ ವಿಡಿಯೋವನ್ನು ತೆಗೆಯುತ್ತಾರೆ ಅದನ್ನು ಬ್ಲ್ಯಾಕ್ ಮೇಲ್ ತಂತ್ರ ಮಾಡಿಕೊಂಡು ಬಾಯಿ ಮುಚ್ಚಿಸುವಂಥ ಕೆಲಸವೂ ಕೂಡ ಇವತ್ತು ಹಲವಾರು ಪ್ರಕರಣಗಳಲ್ಲಿ ಇವತ್ತು ನಮ್ಮ ಕಣ್ಣು ಮುಂದೆ ಆಗಿದೆ ಅಷ್ಟು ಮಾತ್ರ ಅಲ್ಲ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಮುಸಲ್ಮಾನರ ಹೆಸರನ್ನು ಮರೆಮಾಚಿ ಹಿಂದೂಗಳ ಹೆಸರನ್ನು ಹಾಕಿಕೊಂಡು ತಾನು ಹಿಂದೂ ಎಂಬಂತೆ ಬಿಂಬಿಸಿ ಇವತ್ತು ಹಿಂದೂ ಹೆಣ್ಮಕ್ಕಳನ್ನು ಮತಾಂತರ ಮಾಡುವಂಥ ಲೌಜಿಯಾದ ಮಾಡುವಂಥ ನೂರಾರು ಘಟನೆಗಳು ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಿದ್ದು ತಮ್ಮ ಕಣ್ಮುಂದೆ ಇದೆ ಅದಕ್ಕೋಸ್ಕರ ಇದರ ಇರುವಂಥ ಒಂದೇ ಉದ್ದೇಶ ಲೌಜಿಯಾದಿನ ಮುಖಾಂತರ ಹೆಣ್ಮಕ್ಕಳನ್ನು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಇಸ್ಲಾಮಿಗೆ ಮತಾಂತರ ಮಾಡುವಂಥ ಷಡ್ಯಂತ್ರ ಮತಾಂತರ ಆದಮೇಲೆ ಭಯೋತ್ಪಾದಕ ಅಥವಾ ಇನ್ಯಾವುದೋ ಕಾರಣಕ್ಕೂ ಆ ಹೆಣ್ಮಕ್ಕಳನ್ನು ಉಪಯೋಗ ಮಾಡುತ್ತಿರುವುದು ಒಂದು ಸ್ಪಷ್ಟವಾಗಿ ಕೇವಲ ನಾವು ಮಾತ್ರ ಹೇಳಿದಲ್ಲ ಇವತ್ತು ಕೇರಳದ ಹೈಕೋರ್ಟ್ ಹೇಳಿದೆ ಸುಪ್ರೀಂ ಕೋರ್ಟಲ್ಲಿ ಇದು ಕೂಡ ಚರ್ಚೆ ಆಗಿದೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ ಇವತ್ತು ಇಡೀ ದೇಶದಲ್ಲಿ ಲವ್ ಜಿಯಾದ್ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ ದೊಡ್ಡ ಗಲಾಟೆಗಳಾಗಿದೆ ಉತ್ತರ ಪ್ರದೇಶದಲ್ಲಂತೂ ಈ ಲವ್ ಜಿಯಾದ್ ಬಗ್ಗೆ ಭಾಳ ಚರ್ಚೆಯಾಗಿ ಒಂದು ದೊಡ್ಡದಾದಂಥ ಕಾನೂನನ್ನು ತರಬೇಕು ರೀತಿಯಲ್ಲೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಸರ್ಕಾರಗಳು ಪ್ರಯತ್ನವನ್ನು ಮಾಡ್ತಾ ಇದೆ ನೋಡಿ ಪೊಲೀಸ್ ಕಮಿಷನರ್ ಇವತ್ತು ಹತ್ಯೆಯಾದ ನಂತರ ಆರೋಪಿಯನ್ನು ಅಲ್ಲಿಯವರೇ ಬಂಧನ ಮಾಡಿದ್ದಾರೆ ಅಲ್ಲಿಯ ಉತ್ತರ ಕೊಡಬೇಕು ಯಾವಾಗ ಇದೆಲ್ಲ ತನಿಖೆಯಾದ ನಂತರ ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಯಾವ ರೀತಿ ಯಾತಕ್ಕೋಸ್ಕರ ಕೊಲೆ ಆಗಿದೆ ಅಥವಾ ಇದರ ಹಿಂದೆ ಸಂಘಟನೆಗಳಿದೆಯಾ ತಂದೇ ಬಲವಾಗಿ ಆರೋಪವನ್ನು ಮಾಡಿದ್ದಾರೆ ಇದೊಂದು ಲೌಜಿಯಾದ ಕೃತ್ಯ ಅಂತೆ ತನಿಖೆಯಾದ ನಂತರ ಇವರು ಉತ್ತರವನ್ನು ಕೊಡಬೇಕು ಪೊಲೀಸ್ ಕಮಿಷನರ್ ಏನು ಸ್ಲೋಗನ್ ಅಲ್ಲ ನಾನು ಅದೇ ಹೇಳ್ತೀನಿ ಪೊಲೀಸ್ ಕಮಿಷನರಿಗೆ ಆ ನನಗೆ ಗೊತ್ತಿಲ್ಲ ಏನು ಯಾವ ರೀತಿ ಅವರು ಕೊಟ್ಟಿದ್ದಾರೆ ನೋಡಲಿಲ್ಲ ಹೇಳಿದ್ರೆ ಅಂದ್ರೆ ಅಂದರೆ ಜಿಯಾನ್ ಪ್ರಕರಣ ಅಂತ ಅಂತೇಳಿ ನಾನು ಅದನ್ನೇ ಹೇಳ್ತಿರೋದು ನಾನು ಹೇಳ್ತಿರೋದು ಅದನ್ನೇ ಏಕಾಏಕಿ ಏಕೈಕಿ ಹೇಳಿಕೆ ಬರಲ್ಲ ತನಿಖೆ ನಡೆಸಿ ಇದರ ಹಿಂದೆ ಇದ್ದಾರೆ ಅವರ ಸ್ನೇಹಿತರು ಯಾರಿದ್ದಾರೆ ಯಾತಕ್ಕೋಸ್ಕರ ನಮಗೆ ಬಂದ ಮಾಹಿತಿ ಪ್ರಕಾರ ಎರಡು ವರ್ಷದ ಹಿಂದೆ ಅವಳ ಹಿಂದೆ ಇದ್ದಾನೆಂಬಂತ ಮಾಹಿತಿ ಬರ್ತಾ ಇದೆ ಅದಕ್ಕೋಸ್ಕರ ಯಾಕೆ ಎರಡು ವರ್ಷದ ಹಿಂದೆ ಅವಳನ್ನು ಅವಳ ಹಿಂದೆ ಬೀಳಬೇಕು ಯಾಕೆ ಅವಳನ್ನು ಬಲವಂತ ಮಾಡಬೇಕು ಯಾಕೆ ಅವಳಿಗೆ ಕಿರುಕುಳವನ್ನು ಕೊಡಬೇಕು ತನಿಖೆ ನಡೆಸಲಿ ತನಿಖೆ ನಡೆಸಿದ ನಂತರ ಉತ್ತರ ಕೊಡಲಿ ಅವರು ಮತ್ತೆ ಎ ಬಿ ಅವರು ಯಾಕೆ ಇದನ್ನು ಪ್ರತಿಭಟನೆ ಯಾಕೆ ಮಾಡ್ತಾರೆ ಕಣ್ಣೆದು ಆಗ್ತಾ ಇದೆ ಒಂದೆರಡು ಘಟನೆಗಳಲ್ಲ ಇದು ಹತ್ತಾರು ಘಟನೆಗಳು ಇವತ್ತು ರಾಜ್ಯದಲ್ಲಿ ಆಗಿದೆ ಅದಕ್ಕೋಸ್ಕರ ಪ್ರತಿಭಟನೆ ಮಾಡುವುದು ಸಹಜ ಪ್ರತಿಭಟನೆ ಮಾಡುವುದು ಯಾಕೆಂದ್ರೆ ನಮ್ಮ ವಿದ್ಯಾರ್ಥಿನಿ ತೊಲೆಯಾಗಿದ್ದಾರೆ ಹತ್ಯೆ ಆಗಿದೆ ಬರ್ಬರವಾಗಿ ಎಲ್ಲ ಕಾಲೇಜು ವಿದ್ಯಾರ್ಥಿನ ಎದುರುಗಡೆ ಈ ರೀತಿ ಹತ್ಯೆ ಮಾಡುವುದಂದ್ರೆ ಇದು ಕಾನೂನು ಎಲ್ಲಿ ಓದ್ತೇನೆ ಕಾನೂನಿನ ಸುವವಸ್ಥೆ ಇವತ್ತು ಸಾಕಷ್ಟು ಲೈನ್ ಅಲ್ಲಿ ಸಾಕಷ್ಟು ದೂರುಗಳು ಬರ್ತಾ ಇದೆ ಆ ದೂರನ್ನು ನಾವು ಯಾರಿಗೆ ತಲುಪಿಸಬೇಕು ಪೊಲೀಸ್ ಅಧಿಕಾರಿಗಳಿಗೆ

ಸೌಜನ್ಯ ಇರಬಹುದು ಅಥವಾ ಇನ್ಯಾವುದೇ ಹೆಣ್ಮಗಳಿರ್ಬೋದು ಪ್ರತಿಯೊಬ್ಬ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕೆಂಬುದೇ ವಿಶ್ವ ಹಿಂದೂ ಪರಿಷತ್ನ ಆಧಾರ ಹಾಗಾಗಿ ಸೌಜನ್ಯನಿಗೆ ಕೂಡ ಇವತ್ತು ನ್ಯಾಯ ಸಿಗಬೇಕು ಇವತ್ತು ಆ ಕೇಸು ನ್ಯಾಯಾಲಯದಲ್ಲಿದೆ ನ್ಯಾಯಾಲಯದಿಂದ ಇವತ್ತು ಹೈಕೋರ್ಟ್ ಮೆಟ್ಟಲೇರಿದೆ ಅದಕ್ಕೋಸ್ಕರ ಹೈಕೋರ್ಟ್ ಕೂಡ ಇವತ್ತು ಗಂಭೀರವಾಗಿ ನಾನು ನೋಡ್ತಾ ಇದೆ ಅದಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ ಕೂಡ ಇವತ್ತು ಆಗ್ರಹ ಮಾಡ್ತಾ ಇದೆ ಯಾರು ನೈಜವಾದ ಆರೋಪಿ ಇದ್ದಾನೆ ಸೌಜನ್ಯ ಕೇಸಲ್ಲಿ ಅವನಿಗೆ ಶಿಕ್ಷೆ ಆಗಲೇಬೇಕು ಇದು ವಿಶ್ವ ಹಿಂದೂ ಪರಿಷತ್ನ ಆಗ್ರಹದಲ್ಲಿ ನೋಡಿ ನನಗೆ ಗೊತ್ತಿಲ್ಲ ಅವರು ಯಾವ ಅಭಿಯಾನದ ಮುಖಾಂತರ ಅದಕ್ಕೆ ನ್ಯಾಯ ಸಿಗ್ತದೆ ಎಂಬ ದೃಷ್ಟಿಯಿಂದ ಅಭಿಯಾನವನ್ನು ಕೈಗೊಂಡಿದ್ದಾರೆ ದೇಶ ಪ್ರಜಾಪ್ರಭುತ್ವದಲ್ಲಿ ನೋಟಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನು ಚುನಾವಣೆ ಕೊಟ್ಟಿದೆ ಹಾಗಾಗಿ ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದಾರೆ ಬಹುಶಃ ನೋಡೋಣ ಚುನಾವಣೆ ಆಗಲಿ ಗೊತ್ತಾಗುತ್ತೆ ಯಾವ ರೀತಿ ಅವ್ರದು ಅಭಿಯಾನ ನಡೆಯುತ್ತಿದೆ ಯಾವ ರೀತಿ ನಡೀತಾ ಇದೆ